ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಕೆಲವು ವರ್ಷಗಳ ಹಿಂದೆ ಒಬ್ಬರು ಸೇವಕರಿದ್ರು. ಆ ಸೇವಕರ ಬಳಿಯಲ್ಲಿ ಒಬ್ಬ ಸ್ತ್ರೀ ಹೋಗಿ ತನ್ನ ಪತಿಯ ಮದ್ಯವ್ಯಸನಕ್ಕಾಗಿ ಪ್ರಾರ್ಥಿಸಬೇಕಾಗಿ ಆಕೆ ಕೋರ್ಕೊಂತಾಳೆ. ಆಗ ಆ ಸೇವಕರು ಆಕೆಯ ಪತಿಗಾಗಿ ಪ್ರಾರ್ಥನೆ ಮಾಡ್ತಾರೆ. ಏನಂತ ಪ್ರಾರ್ಥನೆ ಮಾಡ್ತಾರೆ? ದೇವರೇ, ಈಕೆಯ ಪತಿಯನ್ನು ಕೊಟ್ಟಿದ್ದೀ ಆಕೆಗಾಗಿ, ಅದಕ್ಕಾಗಿ ಸ್ತೋತ್ರ ಅಂತ ಹೇಳ್ತಾರೆ. ಆ ಸ್ತ್ರೀ ತುಂಬಾ ಆಶ್ಚರ್ಯದಿಂದ ನೋಡ್ತಾಳೆ, ಏನು ಈ ಸೇವಕರು ಈ ರೀತಿ ಹೇಳ್ತಿದಾರಲ್ಲ ಏನೋ ಅನ್ಕೊಂಡು ಸುಮ್ಮನಾಗ್ತಾಳೆ. ಕೆಲವು ಸಮಯ ಕಳೆಯುತ್ತೆ. ಆ ಸ್ತ್ರೀಯ ಪತಿ ಕುಡಿತದ ಚಟವನ್ನ ಬಿಟ್ಬಿಟ್ಟು ಒಳ್ಳೆ ವ್ಯಕ್ತಿ ಆಗ್ತಾನೆ. ಸೇವಕರು ಆತನಿಗಾಗಿ ಬೋಧನೆ ಮಾಡಲಿಲ್ಲ, ಆತನ ಹತ್ರ ಬಳಿ ಹೋಗಿ ಬೋಧನೆ ಮಾಡಲಿಲ್ಲ. ಆದ್ರೆ ಆತ ಬದಲಾದ. ಹೆಂಗೆ? ದೇವರಾತ್ಮನೂ ಆತನಲ್ಲಿ ಕಾರ್ಯ ಮಾಡ್ದ, ಹಾಗಾಗಿ ಆತನು ಬದಲಾದ. ಅದೇ ರೀತಿಯಾಗಿ ನಾವು ಕೂಡ ದೇವರಿಗೆ, ದೇವರೇ ನಾವು ಅದು ಕೊಡ್ರಿ ಸ್ವಾಮಿ, ನಮ್ಗೆ ಇದು ಕೊಡಿ ಅಂತ ಕೇಳೋದು ಬಿಟ್ಟು ನಾವು ಯಾವಾಗಲೂ ದೇವರನ್ನ ಸ್ತೋತ್ರ ಸಲ್ಲಿಸುವವರಾಗಿರ್ಬೇಕು. ದೇವರಿಗೆ ಗೊತ್ತಿದೆ ನಮ್ಗೆ ಏನು ಕೊಡಬೇಕು ಅಂತೇಳಿ. ಆತನು ನಮ್ಮ ಜೀವನದಲ್ಲಿ ಖಂಡಿತ ಅದ್ಭುತ ಮಾಡೋವನಾಗಿದ್ದಾನೆ. ನಾವು ಎಫೆಸದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ 20ನೇ ವಚನದಲ್ಲಿ ನಾವು ನೋಡ್ಬೋದು, ನಿಮ್ಮ ಹೃದಯಗಳಲ್ಲಿ ಕರ್ತನಿಗೆ ಗಾನ ಮಾಡುತ್ತಾ ಕೀರ್ತನೆ ಹಾಡುತ್ತಾ ಯಾವಾಗಲೂ ಎಲ್ಲ ಕಾರ್ಯಗಳಿಗೋಸ್ಕರ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ತಂದೆಯಾದ ದೇವರಿಗೆ ಸ್ತೋತ್ರ ಮಾಡುತ್ತಾ ಕ್ರಿಸ್ತನಿಗೆ ಭಯಪಡುವವರಾಗಿದ್ದು ಒಬ್ಬರಿಗೊಬ್ಬರು ವಿನಯವುಳ್ಳವರಾಗಿ ನಡೆದುಕೊಳ್ಳಿರಿ ಎಂಬುದಾಗಿ. ಅದೇ ರೀತಿಯಾಗಿ ನಾವು ನಡೆದುಕೊಂಡ್ರೆ ದೇವರು ನಮಗೆ ಬೇಕಾದದ್ದನ್ನು ಒದಗಿಸುವ ಶಕ್ತಿ ಉಳ್ಳವನಾಗಿದ್ದಾನೆ. ದೇವರಿಗೆ ಯಾವಾಗಲೂ ಕೃತಜ್ಞತಾಸ್ತುತಿಗಳನ್ನು ಸಲ್ಲಿಸೋಣ.